ಒಂದು I P L ಒಂದು ಕಮರ್ಷಿಯಲ್ ಮ್ಯಾಚ್ ವಿನ್ ಆಗಿದ್ಕೆ ಸೆಲೆಬ್ರೇಷನ್ ಮಾಡಬೇಕು ಅಂತ ರಾತ್ರೋರಾತ್ರಿ ಡಿ ಕೆ ಶಿವಕುಮಾರ್ ಅವರು ಡಿಸೈಡ್ ಮಾಡ್ತಾರೆ. ಹನ್ನೆರಡು ಗಂಟೆಗೆ ಮ್ಯಾಚ್ ಮುಗಿಯುತ್ತೆ, ಸಂಜೆ ನಾಲ್ಕು ಗಂಟೆ ಒಳಗಡೆ ಸೆಲೆಬ್ರೇಷನ್ ಮಾಡಬೇಕು. ಬೆಂಗಳೂರಿನ ಜನ ಕ್ರಿಕೆಟ್ಗೆ ಎಷ್ಟು ಫ್ಯಾನ್ ಅಂತ ಇಡೀ ರಾಜ್ಯಕ್ಕೆ ಗೊತ್ತು. ಕ್ರಿಕೆಟ್ಗೋಸ್ಕರ ಪ್ರಾಣ ಕಳ್ಕೊಂಡು ಹಲವಾರು ಬಾರಿ ಇದೆ. ಅಷ್ಟು ಫ್ಯಾನ್ಸ್ ಇದ್ದಾರೆ ಅಂತ ಗೊತ್ತಿದ್ರು ಕೂಡ ಯಾವುದೇ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಪೊಲೀಸವ್ರಿಗೆ ಸಮಯನೂ ಕೊಡದೆ ಇವರ ರಾಜಕೀಯ ಆಸೆಗಳನ್ನ ಇವರ ಫ್ಯಾಮಿಲಿನ ಕರ್ಕೊಂಡು ಫೋಟೋ ಶೂಟ್ ಮಾಡ್ಸೋದಕ್ಕೆ, ಇವರ ಸೆಲೆಬ್ರೇಷನ್ಗೆ ಜನಗಳ ಪ್ರಾಣ ಬಲಿ ಕೊಟ್ಟಿದ್ದಾರೆ. ಇವತ್ತು ಇನ್ನು ಹದಿಮೂರು ಹನ್ನೊಂದರಿಂದ ಹದಿಮೂರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ನಲ್ವತ್ತು ಜನ ಕ್ರಿಟಿಕಲ್ ಆಗಿ ಹಾಸ್ಪಿಟಲ್ ಇದ್ದಾರೆ. ಯಾರು ಇವ್ರ ಪ್ರಾಣಕ್ಕೆ ಹೊಣೆ? ಇದು ಟೆಕ್ನಿಕಾಲಿಟೀಸ್ ಮಾತಾಡ್ಬೇಕಂದ್ರೆ ಒಂದೇ ದಿನದಲ್ಲಿ ಅಷ್ಟೊಂದು ಲಕ್ಷಾಂತರ ಜನಗಳನ್ನ ಮ್ಯಾನೇಜ್ ಮಾಡೋದಕ್ಕೆ ಪೊಲೀಸ್ನವ್ರಿಗೆ ಅನುಮತಿ ಕೊಟ್ಟವ್ರು ಯಾರು? ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಏನ್ ಮಾಡ್ತಾರೆ? ನಿದ್ರೆ ಮಾಡ್ತಿದ್ರ? First of all D K Shivakumar ಯಾರು ಲಾ ಅಂಡ್ ಆರ್ಡರ್ ನ ಕೈಗೆ ತಗೊಂಡು ಪ್ರೋಗ್ರಾಮ್ ಮಾಡ್ತೀನಿ ಅಂತ ಪೊಲೀಸ್ ಪರ್ಮಿಷನ್ ಇಲ್ಲದೆ ಡಿಸೈಡ್ ಮಾಡ್ಲಿಕ್ಕೆ? ಪರಮೇಶ್ವರ್ ಅವ್ರಿಗೆ ಅವರ ಗೃಹ ಮಂತ್ರಿ ಸ್ಥಾನಕ್ಕೆ ಬೆಲೆ ಇಲ್ವಾ? ಡಿ ಕೆ ಶಿವಕುಮಾರ್ ಡಿಸೈಡ್ ಮಾಡ್ಬೇಕಾದ್ರೆ ಪರಮೇಶ್ವರ್ ಏನಕ್ಕೆ ಬೇಕು? ರಿಸೈನ್ ಮಾಡಿ ಮನೆಗೆ ಕುತ್ಕೊಳ್ಳಿ, ಡಿ ಕೆ ಶಿವಕುಮಾರ್ ಆಗ್ಬಿಡ್ಲಿ home minister, chief minister, deputy chief minister ಎಲ್ಲ. ಡಿ ಕೆ ಶಿವಕುಮಾರ್ ತನ್ನ ಸ್ವಂತ ವರ್ಚಸ್ಸಿಗೋಸ್ಕರ ತಾನು ಇದ್ದ ಟೈಮಲ್ಲಿ ಆರ್ ಸಿ ಬಿ ಗೆದ್ದುಬಿಟ್ರು ಅಂತ ಒಂದು ಮೆರವಣಿಗೆ ಮಾಡ್ಬೇಕು ಅಂತ ಇವತ್ತು ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡದೆ ಹನ್ನೊಂದು ಜನಗಳ ಬಲಿ ಕೊಟ್ಟು, ಆ ಬಲಿಯಾದ ಜನಗಳ ಮೇಲೆ ನಿಂತ್ಕೊಂಡು, ಹೆಣಗಳ ಮೇಲೆ ನಿಂತ್ಕೊಂಡು ಅವ್ರ ಫ್ಯಾಮಿಲಿಗಳ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವ್ರ ಮೊಮ್ಮಗ, ಡಿ ಕೆ ಶಿವಕುಮಾರ್ ಫ್ಯಾಮಿಲಿ ಎಲ್ಲಾರು ನಿಂತ್ಕೊಂಡು ಸತ್ತ ಹೆಣದ ಮೇಲೆ ಕುತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಇವರಿಗೆಲ್ಲ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ತಮ್ಮ ರಾಜಕೀಯ ತೆವಲುಗಳಿಗೋಸ್ಕರ ನೀವು ಜನಗಳ ಪ್ರಾಣ ಬಲಿ ಕೊಡ್ತೀರಾ ಅಂದ್ರೆ ನಿಜವಾಗ್ಲೂ ನಿಮಗೆ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳೋ ಯೋಗ್ಯತೆ ಇಲ್ಲ. ಈ ಈ ಕೂಡಲೇ ಇಮಿಡಿಯೇಟ್ ಆಗಿ ನೀವು ರಿಸೈನ್ ಮಾಡಿ ಒಂದು ಇಂಡಿಪೆಂಡೆಂಟ್ ತನಿಖೆ ಆಗ್ಬೇಕು. ಪರ್ಮಿಷನ್ ಕೊಟ್ಟವ್ರು ಯಾರು? ಅಷ್ಟು ಅರೇಂಜ್ಮೆಂಟ್ ಏನಕ್ಕೆ ಆಗಿರ್ಲಿಲ್ಲ? ಅಷ್ಟು ಜನ ಹೆಂಗ್ ಬಂದ್ರು? ಅಲ್ಲಿ ಇರೋದೇ ಮೂವತ್ತೇಳು ಸಾವಿರ ಟಿಕೆಟ್. ಟಿಕೆಟ್ ಇಲ್ಲದೆ ಕೆ ಎಸ್ ಸಿ ಎಂಟ್ರಿ ಇಲ್ಲ, ಎಲ್ಲರಿಗೂ ಗೊತ್ತು. ಆದ್ರೂ ನೀವೇ ಹೇಳಿರೋ ಪ್ರಕಾರ ಒಂಬತ್ತು ಲಕ್ಷ ಜನ ಹೆಂಗ್ ಬಂದ್ರು? ಯಾರು ಅವ್ರನ್ನ ಕರ್ಸಿದ್ದು? ಇದು ಎಲ್ಲಾದ್ರ ಬಗ್ಗೆ ತನಿಖೆ ಆಗ್ಬೇಕು. ಅದೇನು ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಅದಕ್ಕೆ ಸೂಕ್ತವಾದ ನ್ಯಾಯ ಕೊಡಿಸ್ಬೇಕು. ಅವರ ಫ್ಯಾಮಿಲಿಗೆ ಇವತ್ತು ಪರಿಹಾರ ಕೊಡ್ಬೇಕು. ಅವರೆಲ್ಲ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹುಡುಗರು, ಅವರ ಸಂಸಾರದ ಮುಂದಿನ ರೂವಾರಿಗಳು. ಯಾರು ನೋಡ್ಕೋತಾರೆ ಅವ್ರ ಫ್ಯಾಮಿಲಿ ಇವಾಗ? ಏನೋ ಬರೀ ಹತ್ತು ಲಕ್ಷ ಕೊಟ್ಬಿಟ್ರೆ ಯಾರಿಗೂ ಸಾಲತ್ತೆ? ಈ ಬೆಂಗಳೂರಿನ ಕಾಸ್ಟ್ ಹೈಕ್ ಅಲ್ಲಿ ಹತ್ತು ಲಕ್ಷ ಯಾರಿಗೆ ಸಾಲತ್ತೆ? ಒಂದೊಂದು ಕೋಟಿ ಒಂದೊಂದು ಮನೆಗೆ ಪರಿಹಾರ ಕೊಡ್ಬೇಕು. ಅದು ಸರ್ಕಾರದ ಖಜಾನೆಯಿಂದ ಅಲ್ಲ, ಈ ಮೂರು ಜನ ನಾಳೆ ಮಿನಿಸ್ಟರ್ಗಳು ಏನಿದಾರೋ ಅವರ ಜೇಬಿನಿಂದ ಕೊಡ್ಬೇಕು. ಇವರು ಮಾಡಿದ ತಪ್ಪಿಗೆ ಸರ್ಕಾರದ ಹಣ ವ್ಯರ್ಥ ಮಾಡೋ ಹಾಗಿಲ್ಲ. ಅದಲ್ಲದೆ ಡಿ ಎನ್ ಎ ಕಂಪನಿಗೆ ಹದಿನೈದು ಕೋಟಿ ವ್ಯರ್ಥ ಖರ್ಚು ಮಾಡಿ ಒಂದೇ ದಿನದಲ್ಲಿ ಏನು ವ್ಯವಸ್ಥೆ ಮಾಡಿದ್ರಿ ನೀವು? ಹದಿನೈದು ಕೋಟಿ ಖರ್ಚು ಮಾಡಿ ಈ ಪ್ರೋಗ್ರಾಮ್ ಮಾಡಿದಿರಾ. ಏನು ಖರ್ಚಾಯ್ತು? ಒಂದು ಸೆಕ್ಯೂರಿಟಿ ಇರ್ಲಿಲ್ಲ, ಒಂದು ಟಿಕೆಟಿಂಗ್ ಸಿಸ್ಟಮ್ ಇರ್ಲಿಲ್ಲ, ಅದರಲ್ಲೂ ನೀವು ದುಡ್ಡು ಮಾಡ್ಕೊಂಡಿದ್ದೀರಾ. ಆ ಜನಗಳ ಹೆಣಗಳ ಮೇಲೆ ನಿಮ್ಮ ತೇಲುಗೋಸ್ಕರ ದುಡ್ಡು, ಸರ್ಕಾರದ ಹಣ ಖರ್ಚು ಮಾಡಿ ನೀವು ದುಡ್ಡು ಮಾಡ್ಕೊಂಡು ಇವತ್ತು ಕುತ್ಕೊಂಡು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ, ನಮ್ಮ ಹಾನೆಸ್ಟ್ ಕಮಿಷನರ್ ಏನಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಿ, ಪೊಲೀಸರನ್ನ ಸಸ್ಪೆಂಡ್ ಮಾಡಿ ಏನ್ ಆಟ ಆಡ್ತಿದ್ದೀರಾ ನೀವು? ಕರ್ನಾಟಕದ ಜನತೆ ಕಣ್ಣು ಮುಚ್ಕೊಂಡು ಕೂತಿಲ್ಲ, ನೀವು ಮಾಡಿರೋದೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಆಮ್ ಆದ್ಮಿ ಪಕ್ಷ ಏನೊಂದು ಹೋರಾಟ ಮಾಡ್ತಿದೆ, ಇದನ್ನ ಇಲ್ಲಿಗೆ ನಿಲ್ಸೋದಿಲ್ಲ ನಾವು. ಡಿ ಕೆ ಶಿವಕುಮಾರ್, ಪರಮೇಶ್ವರ, ಸಿದ್ದರಾಮಯ್ಯ ಮೂರು ಜನ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಇದಕ್ಕೊಂದು ನ್ಯಾಯಾಂಗ ತನಿಖೆ ಆಗಿ ಅವರಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ಬೇಕೇ ಬೇಕು. ಮುಕ್ತ ಅಭಿಮಾನಿಗಳಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮುಕ್ತ ಅಭಿಮಾನಿಗಳ ಸಾವಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಿದ್ದರಾಮಯ್ಯನವರೇ ಕುರ್ಚಿ ಬಿಡಿ. ಸಿದ್ದರಾಮಯ್ಯನವರೇ ಕುರ್ಚಿ ಬಿಡಿ. ಡಿ ಕೆ she ಅವರೇ ಕುರ್ಚಿ ಬಿಡಿ. ಡಿ ಕೆ she ಅವರೇ ಕುರ್ಚಿ ಬಿಡಿ. ಪರಮೇಶ್ವರ್ ಅವರೇ ಕುರ್ಚಿ ಬಿಡಿ. ಪರಮೇಶ್ವರ್ ಅವರೇ ಕುರ್ಚಿ ಬಿಡಿ. ಅಮಾಯಕರ ಸಾವಿಗೆ ಕಾರಣರಾದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಮಾಯಕರ ಸಾವಿಗೆ ಕಾರಣದಂತ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.